18 ವರ್ಷದ ಮಕ್ಕಳಲ್ಲಿ BP ತುಂಬ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ನಮ್ಮ ಕರ್ನಾಟಕ ಸರ್ಕಾರ ಒಂದು ರಿಸರ್ಚ್ ಪ್ರಕಾರ 7 ಲಕ್ಷ ಮಕ್ಕಳಿಗೆ ಈ BP ಕಂಡಿದೆ. ಇದು ತುಂಬ ಡೇಂಜರ್ ಅಲಾರಾಮಿಂಗ್ ಸೈನ್ ಇದೆ. 1 ಕೋಟಿ 24 ಲಕ್ಷ ಮಕ್ಕಳಲ್ಲಿ ನಾವು ಆರೋಗ್ಯ ತಪಾಸಣೆ ಮಾಡಿದಾಗ ಅದರಲ್ಲಿ 7 ಲಕ್ಷದ ಮಕ್ಕಳಿಗೆ ಈ BP ಇರೋದನ್ನು ಕಂಡು ಬಂದಿದೆ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂದರೆ, ಇವಾಗ ಶೈಕ್ಷಣಿಕ ಒತ್ತಡದಿಂದ ಮಕ್ಕಳಿಗೆ ಚೆನ್ನಾಗಿರುವ ಆಹಾರ ಇಲ್ಲ, ಅವ್ರಿಗೆ ಕೆಲವೊಂದು ಮಕ್ಕಳಿಗೆ ಇದು ಕೆಟ್ಟ ದುಶ್ಚಟಗಳು ಮತ್ತು ಸರಿಯಾಗಿ ವ್ಯಾಯಾಮ, ನಿದ್ರೆ ಇಲ್ಲದೇ ಇರೋದ್ರಿಂದ ಇಂಥ BP ಮತ್ತು ಈ BP ಹೆಚ್ಚಾಗಿ ಹಾರ್ಟ್ ಮೇಲೆ ಇಫೆಕ್ಟ್ ಆಗುತ್ತೆ. ಇದನ್ನೆಲ್ಲ ತಡಿಬೇಕಂದ್ರೆ ಏನು ಮಾಡಬೇಕು? ಮಕ್ಕಳು ಚೆನ್ನಾಗಿ ಅವರ ಆಹಾರ ತಗೋಬೇಕು, ಅದರ ಜೊತೆಗೆ ಶೈಕ್ಷಣಿಕ ಒತ್ತಡ ಕಡಿಮೆ ಮಾಡ್ಕೋಬೇಕು, ಚೆನ್ನಾಗಿ ವ್ಯಾಯಾಮ ಮಾಡಬೇಕು, ಮತ್ತು ಮುಖ್ಯವಾಗಿ ಉಪ್ಪು ಮತ್ತು ಸಕ್ಕರೆ ಈ ಪ್ರಮಾಣಗಳನ್ನು ಕಡಿಮೆ ಮಾಡಬೇಕು, ಮತ್ತು ಈ ಕೊಬ್ಬಿನ ಆಹಾರಗಳೇನಿರುತ್ತೆ ಇದನ್ನು ತುಂಬ ಜಂಕ್ ಫುಡ್ ಏನಿದೆ ಇದನ್ನೆಲ್ಲ ಕಡಿಮೆ ಮಾಡಬೇಕು. ಈ ರೀತಿ ಕಡಿಮೆ ಮಾಡಿ ಒಳ್ಳೆಯ ಚಟುವಟಿಕೆ ಅಥವಾ ಒಳ್ಳೆಯ ಹವ್ಯಾಸಗಳನ್ನ ಇಟ್ಕೊಂಡ್ರೆ ಈ ಮಕ್ಕಳಲ್ಲಿ ಈ BPಯನ್ನು ಕಂಟ್ರೋಲ್ ಮಾಡ್ಬೋದು.